Sriramulu versus Janardhan Reddy ಜಟಾಪಟಿಯ ಮಧ್ಯೆ ಈಗ ಪ್ರತಿಪಕ್ಷದ ನಾಯಕ R Ashok ಅವರು ಸದ್ಯಕ್ಕಿನ ಬೆಳವಣಿಗೆ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಶ್ರೀರಾಮುಲು ಅವರು ಯಾವುದೇ ಕಾರಣಕ್ಕೂ ಪಾರ್ಟಿಯನ್ನ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ R Ashok ಅವರು ಹೇಳಿದ್ದಾರೆ. Republic Kannada ದ ಜೊತೆಗೆ ವಿಪಕ್ಷ ನಾಯಕ R Ashok ಮಾತಾಡಿದ್ದಾರೆ. ಶ್ರೀರಾಮುಲು ಅವರು ಪಕ್ಷ ಬಿಡೋದಿಲ್ಲ, ನಾಳೆಯೇ ಅವರ ಮನವೊಲಿಸುತ್ತೇವೆ, ಶ್ರೀರಾಮುಲು ಅವರಿಗೆ ಫೋನ್ ಮಾಡಿ ಮಾತಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿ ಜೊತೆಯೂ ಈಗಲೇ ಮಾತಾಡ್ತೇನೆ, ಇದು ಬಳ್ಳಾರಿ ರಾಜಕಾರಣಕ್ಕಾಗಿ ಇಷ್ಟೆಲ್ಲ ಆಗಿರೋದು ಅಂತ Republic Kannada ದ ಜೊತೆಗೆ R Ashok ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಶ್ರೀರಾಮುಲು ಅವರು ಪಕ್ಷ ಬಿಡೋದಿಲ್ಲ, ನಾಳೆಯೇ ಅವರ ಮನವೊಲಿಸ್ತೇನೆ. ಶ್ರೀರಾಮುಲು ಫೋನ್ ಮಾಡಿ ನೋವು ತೋಡಿಕೊಂಡಿದ್ದಾರೆ, ಅವರನ್ನ ಸಮಾಧಾನ ಪಡಿಸುವ ಪ್ರಯತ್ನ ನಡೆದಿದೆ. ಜನಾರ್ದನ್ ರೆಡ್ಡಿ ಜೊತೆಯೂ ಕೂಡ ಈಗಲೇ ಮಾತಾಡ್ತೀನಿ ಅಂತ R Ashok ಅವರು ಹೇಳಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಬೆಳವಣಿಗೆ ಜಟಾಪಟಿ ಆಗಿರೋದು ಬಳ್ಳಾರಿ ರಾಜಕಾರಣಕ್ಕಾಗಿ, ಬಳ್ಳಾರಿ ರಾಜಕಾರಣಕ್ಕಾಗಿ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿ ಪ್ರತಿಪಕ್ಷ ನಾಯಕ R Ashok ಅವರು ಹೇಳಿದ್ದಾರೆ. Republic Kannada ದ ಜೊತೆಗೆ R Ashok ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡುವಾಗ ಈ ಎಲ್ಲ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಾವೀಗಾಗಲೇ ಗಮನಿಸಿದ್ರಿ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಮಾತಾಡ್ತಾ ಇದ್ರು. ಅಪಾರ್ಥಕ್ಕೆ ಅವಕಾಶ ಮಾಡಿಕೊಡೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ಸಂಘಟಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ರಾಮುಲು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಅಂತಾನು ಹೇಳಿದ್ರು. ಈಗ ಅಶೋಕ್ ಅವರು ಮಾತಾಡಿದ್ದಾರೆ. ಪ್ರತಿಪಕ್ಷದ ನಾಯಕರಾಗಿರುವಂತಹ R Ashok ಅವರು ಈ ವಿಚಾರವಾಗಿ ಏನ್ ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಶ್ರೀರಾಮುಲು ಅವರು ಕಳೆದ ರಾಜ್ಯ ಬಿಜೆಪಿಯಲ್ಲಿ ದಿನಕ್ಕೊಂದು ಒಡಕು, ದಿನಕ್ಕೊಂದು ಭಿನ್ನಾಭಿಪ್ರಾಯಗಳು ಇವೆಲ್ಲವೂ ಕೂಡ ಬಹಿರಂಗ ಆಗ್ತಾ ಇದೆ. ಅದರಲ್ಲಿ ಈಗ ಇತ್ತೀಚೆಗೆ ಶ್ರೀರಾಮುಲು ಅವರು ಕಳೆದ 2 ದಿನಗಳಿಂದ ಕೂಡ, ಅಂದ್ರೆ ನಿನ್ನೆ ಮೊನ್ನೆಯಿಂದ ಕೂಡ ಬಹಳ ದೊಡ್ಡ ಮಟ್ಟದ ಸುದ್ದಿ ಆಗಿರ್ತಕ್ಕಂಥದ್ದು. ಬನ್ನಿ, ಇದೆಲ್ಲದರ ಕುರಿತಂತೆ ಮಾತಾಡ್ಸೋದಕ್ಕೆ ನಮ್ಮ ಜೊತೆಗೆ ವಿರೋಧ ಪಕ್ಷದ ನಾಯಕರಿಂದ R Ashok ಅವರೇ ಇದ್ದಾರೆ, ಬಿಜೆಪಿ ನಾಯಕರು ಕೂಡ, ಅವ್ರನ್ನೇ ಕೇಳ್ತಾ ಹೋಗ್ತಾನೆ. ಸರ್, ಶ್ರೀರಾಮುಲು ಅವರು ಏನೋ ಕೋರ್ ಕಮಿಟಿಲಾದಂತಹ ಗಲಾಟೆ ಈಗ ಪಕ್ಷ ಬಿಡುವ ಹಂತಕ್ಕೆ ಕೂಡ ಹೋಗಿ ತಲುಪಿರ್ತಕ್ಕಂಥದ್ದು, ಏನಾಯ್ತು ನಿಜವಾಗ್ಲೂ ಅಲ್ಲಿ ಪಕ್ಷದಲ್ಲಿ? ಯಾಕೆಂದ್ರೆ ಕೋರ್ ಕಮಿಟಿಲಿ ತಾವು ಕೂಡ ಇದ್ರಿ, ಬಹಿರಂಗವಾಗಿ ಕೂಡ ಹೇಳ್ಕೊಂಡು ಒಂದಷ್ಟು ಅಸಮಾಧಾನ ಆಗ್ತಾ ಇದ್ದಾರೆ, ಜೊತೆ ಉಸ್ತುವಾರಿ ಅವರು ಕೂಡ ಅವ್ರ ಮೇಲೆ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನಾಗಿದೆ ಸರ್ ಅಲ್ಲಿ?
ಪಕ್ಷ ಬಿಡೋದು ಆ ಥರದ್ದು ಏನು ಚರ್ಚೆನೇ ಆಗಿಲ್ಲ. ಅಲ್ಲಿ ಸಂಡೂರು ಎಲೆಕ್ಷನ್ ಬೈ ಎಲೆಕ್ಷನ್ನಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯಾರು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಅಷ್ಟೇ. ಅದು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಶ್ರೀರಾಮುಲು. ನಾನು ಮಾತಾಡಿದ್ದೀನಿ ಅವ್ರ ಜೊತೆ, ನಾಳೆ ಬರ್ತಾರೆ ಬೆಂಗಳೂರಿಗೆ, ಕುತ್ಕೊಂಡು ಅದನ್ನು ಮಾತಾಡಿ ಅದನ್ನು ಸಾಲ್ವ್ ಮಾಡ್ತೀರಿ.
ಪಕ್ಷ ಬಿಡುವ ಹಂತಕ್ಕೆ ಬಹಿರಂಗವಾಗಿ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು, ಎಲ್ಲ ಮಾಧ್ಯಮಗಳ ಮುಂದೆ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಪಕ್ಷ ಬಿಡೋದಕ್ಕೂ ಕೂಡ ತಯಾರಿದ್ದೇನೆ, ಇದನ್ನು ಹೇಳಿದ್ದೇನೆ ನಾನು ನೇರವಾಗಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಇಲ್ಲ, ನಮ್ಮ ಹತ್ರ ಮಾತಾಡಿದಾಗ ನಾನು ಉದ್ವೇಗದಲ್ಲಿ ಆ ಥರ ಹೇಳಿದ್ದೀನಿ, ಆ ಥರದ್ದು ಯಾವುದೂ ಇಲ್ಲ ಅಂತ ನನ್ನ ಹತ್ರ ಮಾತಾಡಿದ್ದಾರೆ. ನಿನ್ನೆ ರಾತ್ರಿ ನನ್ನ ಹತ್ರ ಮಾತಾಡಿದ್ದಾರೆ. ಸೊ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಬಂದಾಗ ನಿಮ್ಮ ಮುಂದೆನೇ ಮಾತಾಡ್ತೀನಿ ಅವ್ರ ಜೊತೆ.
ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಒಂದು ಕಡೆ ಆದರೆ ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಕೂಡ ಅಸಮಾಧಾನ ಹೊರ ಹಾಕಿರ್ತಕ್ಕಂಥ ಶ್ರೀರಾಮುಲು ಅವರು.
ಇಲ್ಲ, ನನಗನ್ಸ್ತೈತೆ ಆ ಥರದ ಏನು ಕೋರ್ ಕಮಿಟಿಯಲ್ಲಿ ನಡೆದಿಲ್ಲ.
ಕೋರ್ ಕಮಿಟಿಯಲ್ಲಿ ಈ ವಿಚಾರ ಅಲ್ಲಿಗೆ ಮುಗಿದೋಯ್ತು. ರಾಧಾಮೋಹನ್ ಅವರು ಹೇಳಿದ್ದಾರೆ, ನಿಮ್ಗೇನ ನೋವಾಗಿದ್ದರೆ ಇಲ್ಲಿಗೆ ಡ್ರಾಪ್ ಮಾಡ್ತೀನಿ ಈ ವಿಚಾರನ ಅಂತಾನೆ ಹೇಳಿದ್ದಾರೆ. ಸೊ ನಿನ್ನೆ ಅಲ್ಲಿ ಸರಿ ಹೋಯ್ತು. ಮತ್ತೆ ಇದು ಯಾಕೆ ಪ್ರಾರಂಭ ಆಯಿತು ಅನ್ನೋದು ಗೊತ್ತಿಲ್ಲ. ಸೊ ನಾಳೆ ಶ್ರೀರಾಮುಲುನು ನಾನು ಭೇಟಿ ಆದ ಮೇಲೆ ಏನನ್ನ ಆ ಥರದ ಸಮಸ್ಯೆ ಇದ್ದರೆ ಅಲ್ಲಿ ಬಗೆಹರಿಸ್ತೀರಿ. ನನಗನ್ಸೋ ಪ್ರಕಾರ ನನ್ನ ಜೊತೆ ಮಾತಾಡಿದಾಗ ಶ್ರೀರಾಮುಲು ಆ ಥರದ ಪಾರ್ಟಿ ವಿಚಾರ ಬಿಡೋ ಸುದ್ದಿನೂ ಯಾವುದೂ ಚರ್ಚೆ ಮಾಡಿಲ್ಲ. ನಾನು ಬರ್ತೀನಿ, ಮಾತಾಡೋಣ, ಸರ್ ಮಾಡೋಣ ಅನ್ನೋ ಮಾತು ಹೇಳಿದ್ದಾರೆ.
ಬೈ ಎಲೆಕ್ಷನ್ ಟಿಕೆಟ್ ಸಂದರ್ಭದಲ್ಲಿ ಏನಾದ್ರು ಜಟಾಪಟಿ ಆಗಿತ್ತು ಸರ್? ಯಾಕೆಂದ್ರೆ ತಮಗೆ ಮಾಹಿತಿ ಇದೆ, ತಾವು ಕೂಡ ಡೆಲ್ಲಿಗೆ ಹೋಗಿದ್ರಿ, ಆ ಸಂದರ್ಭದಲ್ಲಿ ಹೈಕಮಾಂಡ್ ಹೋಗಿದ್ರಿ, ಭೇಟಿಯಾಗಿದ್ರಿ. ಎಲ್ಲೋ ಒಂದ್ ಕಡೆ ಟಿಕೆಟ್ಗೋಸ್ಕರನೇ ಆಯ್ತು ಆ ವಿಚಾರ ಈ ಮುಂದುವರೆದು ಇಷ್ಟೆಲ್ಲ ದೊಡ್ಡ ಮಟ್ಟಿಗೆ ಜಟಾಪಟಿ ಆಗಿದೆ ಅಂತಕ್ಕಂಥದ್ದು.
ಅಲ್ಲ, ಇರ್ಬೋದು, ಟಿಕೆಟ್ ವಿಚಾರನೂ ಇರ್ಬೋದು. ಬಟ್ ಟಿಕೆಟನ್ನು ಕೊಡುವಂಥದ್ದು ರಾಜ್ಯದ ಯಾವುದೇ ಲೀಡ್ರಿಗೆ ಸಂಬಂಧಪಟ್ಟಿಲ್ಲ. ಟಿಕೆಟ್ ಕೊಡುವಂಥದ್ದು ನಾವು ಮೂರು ಹೆಸರನ್ನು ಕಳಿಸಿದ್ರಿ. ಕೇಂದ್ರದ ನಾಯಕತ್ವ ಹನುಮಂತು ಅವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಸೊ ಚುನಾವಣೆಯಲ್ಲಿ ನಾವು ಕೇವಲ 7-8 ಸಾವಿರದಲ್ಲಿ ಸೋತಿದ್ದೀರಿ ನಾವು. ಆ ದೃಷ್ಟಿಯಿಂದ ಯಾರೋ ಟಿಕೆಟು ಕೊಡಿಸಿದ್ದಾರೆ ಅನ್ನೋ ಪ್ರಶ್ನೆನೂ ಇಲ್ಲ, ಯಾರೋ ತಪ್ಪಿಸಿದ್ದಾರೆ ಅನ್ನೋ ಪ್ರಶ್ನೆನೂ ಇಲ್ಲ. ಕೇಂದ್ರದ ನಮ್ಮ ರಾಷ್ಟ್ರೀಯ ನಾಯಕರು ಟಿಕೆಟು ಕೊಟ್ಟಿದ್ದಾರೆ. ಸ್ವಲ್ಪ ಚುನಾವಣೆ ನಡೆದಿದೆ, ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಸೊ ಗೆಲ್ಬೋದಾಗಿತ್ತು ಈ ಸೀಟನ್ನು ಅನ್ನೋದು BJPಯ ಕಾರ್ಯಕರ್ತರ ಅಭಿಮತ. ಅದು ಚರ್ಚೆ ಆಗ್ತಾ ಇದೆ. ಈಗಾಗಲೇ ಸದಾನಂದ ಗೌಡರ ನೇತೃತ್ವ ಸಮಿತಿಯನ್ನು ಕೂಡ ನೇಮಕ ಮಾಡಿದಿರಿ. ಸದಾನಂದ ಗೌಡರ ನೇತೃತ್ವ ಸಮಿತಿ ಇನ್ನೂ ವರದಿ ಕೊಟ್ಟಿಲ್ಲ. ನಿನ್ನೆನೇ ಹೇಳಿದ್ರು ಅವರು, ನಾನು ಇನ್ನೂ ವರದಿನೇ ಕೊಟ್ಟಿಲ್ಲ ಅಂತ. ಕೊಟ್ಟ ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ವರದಿ ಕೊಡೋದಕ್ಕೂ ಮುಂಚೆ ಉಸ್ತುವಾರಿಗಳು ದೋಷಾರೋಪಣೆಯನ್ನು ಹೊರಿಸಿದ್ದು ಸರಿನಾ ಅಂತ?
ಇಲ್ಲ, ದೋಷಾರೋಪಣೆ ಅವರೇನು ಮಾಡಿಲ್ಲ. ಅಲ್ಲಿ ಕಾರ್ಯಕರ್ತರು ಹೇಳಿರೋದು ಪ್ರಸ್ತಾವ ಆಯ್ತಷ್ಟೇ.
ಬಹಿರಂಗವಾಗಿ ಶ್ರೀರಾಮುಲು ಅವರು ಹೇಳ್ಕೊಂಡಿರ್ತಕ್ಕಂಥದ್ದು, ಯಾಕೆಂದ್ರೆ ಉಸ್ತುವಾರಿಗಳು ಇಷ್ಟರ ಮಟ್ಟಿಗೆ ನಮ್ಮನ್ನು ಪ್ರಶ್ನೆ ಮಾಡಿ ಸರಿಯಲ್ಲ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳ್ಕೊಂಡಿರ್ತಕ್ಕಂಥದ್ದು.
ಅಲ್ಲ, ಇರ್ಬೋದು, ಅದು ಉಸ್ತುವಾರಿಗಳ ಮಾತಲ್ಲ, ಅದು ಅಲ್ಲಿನ ಕಾರ್ಯಕರ್ತರು ಹೇಳಿರೋದನ್ನ ಅವ್ರು ಹೇಳಿದ್ರು. ಅದಕ್ಕೆ.
ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅನ್ನೋ ರೆಡ್ಡಿ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ಹೇಳಿಕೆಗೆ ಡಿಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅನ್ನೋ ರೆಡ್ಡಿ ಹೇಳಿಕೆ ವಿಚಾರಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮಾತಾಡಿದ್ದಾರೆ. ರೆಡ್ಡಿ ಸುಳ್ಳು ಹೇಳ್ತಿದ್ದಾರೆ, ನನ್ನ ಜೊತೆ ಯಾರು ಕೂಡ ಮಾತಾಡಿಲ್ಲ, ಅವರ ಜಗಳ ಮುಚ್ಕೊಳ್ಳೋದಕ್ಕೆ ಆರೋಪವನ್ನ ಮಾಡ್ತಾ ಇದ್ದಾರಷ್ಟೇ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿರೋದು. ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅನ್ನುವಂತ ರೆಡ್ಡಿ ಹೇಳಿಕೆ ಏನಿತ್ತು, ಆ ರೆಡ್ಡಿ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಈ ರೀತಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಸುಳ್ಳು ಹೇಳ್ತಿದ್ದಾರೆ, ನನ್ನ ಜೊತೆ ಯಾರೂ ಕೂಡ ಈವರೆಗೂ ಮಾತಾಡಿಲ್ಲ, ತಮ್ಮ ಜಗಳವನ್ನ ಮುಚ್ಕೊಳ್ಳೋದಕ್ಕೆ ಆರೋಪ ಮಾಡ್ತಾ ಇದ್ದಾರಷ್ಟೇ, ಇದು ಶುದ್ಧ ಸುಳ್ಳು ಅಂತ ಅವ್ರು ಹೇಳಿರೋದು. ನನಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ.
ರೌಡಿ ಗುಂಪುಗಳ ಜೊತೆ ಇದ್ದು.
ಯಾರು ಭೇಟಿ ಮಾಡಿಲ್ಲ, ಸುಳ್ಳು. ಅವರ ಇಂಟರ್ನಲ್ ಪಾರ್ಟಿ ಪ್ರಾಬ್ಲಮೇ ಹೊರತು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಪಾಪ ಅವ್ರು ಯಾರು ಭೇಟಿನೂ ಮಾಡಿಲ್ಲ. ಅವರ ಇಂಟರ್ನಲ್ ಜಗಳ ಏನೇನೋ ಅವರೇ ಬಹುಶಃ ಪಾರ್ಟಿ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು. ನನ್ನ ಹತ್ರ ಯಾರು ಭೇಟಿ ಮಾಡಿಲ್ಲ, ಸುಳ್ಳು. ಅವರ ಇಂಟರ್ನಲ್ ಪಾರ್ಟಿ ಪ್ರಾಬ್ಲಮೇ ಹೊರತು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಪಾಪ ಅವ್ರು ಯಾರು ಭೇಟಿನೂ ಮಾಡಿಲ್ಲ. ಅವರ ಇಂಟರ್ನಲ್ ಜಗಳ ಏನೇನೋ ಅವರೇ ಬಹುಶಃ ಪಾರ್ಟಿ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು. ನನ್ನ ಹತ್ರ ಯಾರು ಭೇಟಿ ಮಾಡಿಲ್ಲ, ಸುಳ್ಳು. ಅವರ ಇಂಟರ್ನಲ್ ಪಾರ್ಟಿ ಪ್ರಾಬ್ಲಮೇ ಹೊರತು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನ್ನ ಹತ್ರ ಪಾಪ ಅವ್ರು ಯಾರು ಭೇಟಿನೂ ಮಾಡಿಲ್ಲ. ಅವರ ಇಂಟರ್ನಲ್ ಜಗಳ ಏನೇನೋ ಅವರೇ ಬಹುಶಃ ಪಾರ್ಟಿ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ಬೋದು.
DCM DK Shivakumar ಅವರು ಮಾತಾಡ್ತಾ ಇರೋದನ್ನ ತಾವು ಗಮನಿಸಿದ್ರಿ. ನನ್ನವರೆಗೂ ಯಾರು ಬಂದಿಲ್ಲ, ಮಾತಾಡಿಲ್ಲ. ಜನಾರ್ದನ್ ರೆಡ್ಡಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಇದು ಅವರ ಪಾರ್ಟಿಯ ಸಮಸ್ಯೆ, ಅವರ ಪಕ್ಷದ ಆಂತರಿಕ ಸಂಘರ್ಷವನ್ನ ಮುಚ್ಕೊಳ್ಳೋದಕ್ಕೆ ನಮ್ಮ ಮೇಲೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರಷ್ಟೇ. ಇದೆಲ್ಲವೂ ಸುಳ್ಳು. ಬಹುಶಃ ನಾವು ಅವರನ್ನ ಪಾರ್ಟಿ ಕರ್ಕೊಳ್ಳೋದಲ್ಲ, ಬಹುಶಃ ರಾಮುಲುವನ್ನ ಪಾರ್ಟಿಯಿಂದ ಹೊರಗಡೆ ಆಗೋದಕ್ಕೆ ಈ ರೀತಿ ನಾಟಕ ಮಾಡ್ತಿದ್ದಾರೆ ಅನ್ಸುತ್ತೆ. ಅದು ಅವರ ಪ್ರಯತ್ನ, ನಾವು ಪ್ರಯತ್ನ ಮಾಡ್ತಾ ಇಲ್ಲ, ನಮಗ್ ಬೇಕಾಗೂ ಇಲ್ಲ, ನಮ್ ಜೊತೆ ಯಾರು ಮಾತಾಡಿಲ್ಲ ಅನ್ನುವಂಥ ಮಾತನ್ನ DCM DK Shivakumar ಅವರು ಹೇಳ್ತಾ ಈ ಎಲ್ಲಾ ಬೆಳವಣಿಗೆಗಳಿಗೆ ಅವರು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿಯನ್ನ ಮಟ್ಟ ಹಾಕೋಕೆ ರಾಮುಲು ಅವರನ್ನ ಕಾಂಗ್ರೆಸ್ಗೆ ಕರೆ ತರ್ತಾ ಇರೋದು DK Shivakumar ಅಂತ ಜನಾರ್ದನ್ ರೆಡ್ಡಿ ಏನ್ ಆರೋಪವನ್ನ ಮಾಡಿದ್ರು, ಈ ಆರೋಪಕ್ಕೆ ಈಗ ಸ್ವತಃ DCM DK Shivakumar ತಿರುಗೇಟ್ ಕೊಟ್ಟಿದ್ದಾರೆ. ಇದೆಲ್ಲವೂ ಸುಳ್ಳು ಅಂತ ಹೇಳಿದ್ದಾರೆ.